Kalmeddi ಏತ ನೀರಾವರಿ ನೀರಿನ ಟ್ಯಾಂಕ್ಗೆ ಏರಳವಾಗಿ ಅನಧಿಕೃತವಾಗಿ ಪೈಪ್ ಅಳವಡಿಸಿದ್ದನ್ನು ಪ್ರಶ್ನಿಸಿದ್ದಕ್ಕೆ ಮನಸೋ ಇಚ್ಚೆ ಹಲ್ಲೆ ಮಾಡಿದ ಆರೋಪಿಗಳ ವಿರುದ್ಧ ಪೊಲೀಸರಿಗೆ ತಿಳಿಸಿದ್ರೂ ಸಹ ಯಾವುದೇ ಪ್ರಕರಣ ದಾಖಲಿಸಿಕೊಳ್ಳುತ್ತಿಲ್ಲ ಎಂದು ಕುಲಗೋಡ್ ಪಿಎಸ್ಐ ವಿರುದ್ಧ ಹಲ್ಲೆಗೊಳಗಾದವರು ಗಂಭೀರ ಆರೋಪ ಮಾಡಿದ್ದಾರೆ. ಗೋಕಾಕ್ ತಾಲೂಕಿನ Bilakundi ಗ್ರಾಮದ ಭೀಮಶಿ ಸಿದ್ದಪ್ಪ ಕಳ್ಳಿಗುದ್ದಿ ಹಲ್ಲೆಗೊಳಗಾದವರು ಕುಲಗೋಡ್ ಪೊಲೀಸ್ ಠಾಣೆಗೆ 4 ಬಾರಿ ಹೋಗಿ ಪ್ರಕರಣ ದಾಖಲಿಸಿದ್ದಾರೆ. ಆದರೂ ಸಹ ಆರೋಪಿಗಳ ಮೇಲೆ ಯಾವುದೇ ಪ್ರಕರಣ ದಾಖಲಿಸದೆ ಸತಾಯಿಸುತ್ತಿದ್ದಾರೆಂದು ಆರೋಪಿಸಿದ್ದಾರೆ.
ಯಾತ್ ನೀರಾವರಿ ಐತಿ ಹೇಳ್ರಿ, ನಮ್ಮ ಹೊಲಾಗ ಪೈಪ್ಲೈನ್ ಹಾಕೈತಿ, ಮುಂದೆ ಏರ್ ಟ್ಯಾಂಕ ಬೇರೆದವ್ರ ಹೊಲಾಗ ಐತಿ. ಆ ಏರ್ ಟ್ಯಾಂಕ್ ಇರೋಣ ರೀ, ಅವ್ರ ಅತಿಕ್ರಮವಾಗಿ ನೀರು ಹೊಲಕ್ಕೆ ಯೂಸ್ ಮಾಡ್ತಾರೆ. ಯೂಸ್ ಮಾಡಕತ್ತಾನ ನಾವು ನಮ್ಮ ಮನ್ಯಾನವ್ರು ಹೋಗಿ ಕಿಶನ್ ಕೇಳೋಣ, ನಮ್ಮ ಮನ್ಯಾನವ್ರನ್ನ ನಮ್ಮನ್ನ ಕೂಡಿ ಬಡ್ದಾರ್ರಿ. ಬಡ್ದದ್ಕಾಯಿ ಕಿಶನ್ ರೀ, ನಮ್ಮ ಮಾನ್ಯ ಶುಕ್ರವಾರ ದಿವಸ ರೀ ನಮ್ಮ ಹೆಣ್ಮಕ್ಳು ತಂದು ಕಿಶನ್ ದವಾಖಾನಿಗೆ ಅಡ್ಮಿಟ್ ಮಾಡೀವಿ ರೀ. MLCನೂ ಕಳ್ಸೀವ್ರಿ ಸ್ಟೇಷನ್ಗೆ ರೀ. ಬಂದು ಅವ್ರು ಬರ್ಕೊಂಡು ಹೋಗಿದ್ದಾರೆ ರೀ. ಅವ್ರು ಬರ್ಕೊಂಡು ಹೋಗಿ ಕಿಶನ್ ರೀ, ಅವ್ರೇನು ಅಪೋಸಿಟ್ ಪಾರ್ಟಿ ಅವ್ರಿಗೆ ಏನು ಹೇಳಿಲ್ಲ ರೀ. ಅವ್ರು ಹೇಳಕ್ಕಾಗಿ ರೀ ನಾವು ಏನು ಮಾಡಿದ್ರಿ, ನಿನ್ನೆ ಸ್ಟೇಷನ್ಗೆ ಹೋಗಿ ಕಿಶನ್ ರೀ ಅಡ್ಮಿಟ್ ರಿಚಾರ್ಜ್ ಮಾಡ್ಕೊಂಡು ಸ್ಟೇಷನ್ಗೆ ಹೋಗಿ ಸಾಹೇಬ್ರ ಹಿಂಬಲ್ ಖುದ್ದಾಗಿ ಮಾತಾಡಿವ್ರಿ.
ಸ್ಟೇಷನ್ ಯಾವ ಯಾರಿಂದ ಹಲ್ಲೆ ಆಗೈತ್ರಿ ನಿಮಗೆ ಮೇಲೆ?
ಕುಲಗೋಡ ಸ್ಟೇಷನ್ ರೀ. ಇಲ್ಲಿ ವಿಠಲ್ ದಾಸರ, ಮುಂದೆ ರಾಜು ದಾಸರ್ ರೀ, ವಾಸು ದಾಸರ, ಇವ್ರದ್ದು ಅವರೆಲ್ಲ ಫ್ಯಾಮ್ಲಿದಿಂದ ಆಗೈತ್ರಿ, 8 ಮಂದಿದಿಂದ.
ಅಷ್ಟೇ ಅಲ್ಲ, ಅಣ್ಣನ ಮೇಲೆ ವಾಸು ದಾಸರ, ಸಾಹಿಲ್ ದಾಸರ, ರಾಜು ದಾಸರ ಸೇರಿ ಇನ್ನುಳಿದವರು ಮನಸೋ ಇಚ್ಛೆ ಹಲ್ಲೆ ಮಾಡಿದ್ದಾರೆ. ಆದರೂ ಸಹ ಕುಲಗೋಡ್ ಪೊಲೀಸ್ ಠಾಣೆಯಲ್ಲಿ ಹಲ್ಲೆ ಮಾಡಿದವರ ವಿರುದ್ಧ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ. ಊರಿಗೆ ಹೋದರೆ ಜೀವ ಬೆದರಿಕೆ ಒಡ್ಡಿದ್ದಾರೆ. ಅದಕ್ಕೆ ಊರಿಗೆ ಹೋಗಲು ಆಗುತ್ತಿಲ್ಲ ಎಂದು ಹೇಳಿಕೊಂಡಿದ್ದಾರೆ.
ನಮಗೂ ಕಿರ್ಕುಳ್ ಕೊಡತ್ತಾರ್ರಿ. ಸುಮ್ಮ ಬಂದ್ ಬೈಯೋದು ಮಾಡೋದು ಮಾಡ್ತಾರ್ರಿ. ಹೊಲ್ದಾನಾರ ಯಾರು ಇರುದಿಲ್ರಿ. ನಿನ್ ಕಡಿತನು ಬಡಿತನು, ನಿಮ್ಮ ಅವ್ವ ಮಗಳ ರೇಟ್ ಎಷ್ಟ, ನಿಮ್ ರೇಟ್ ಹಚ್ತಾನು, ಹಂಗ್ ಮಾಡ್ತಾನು ಹಿಂಗ್ ಮಾಡ್ತಾನು ಅಂತಾರ್ರಿ. ಕಡಿಯೋದು ಬಡಿಯೋದು ಮಾಡ್ತಾನು, ನೀವ್ ಹೆಂಗ್ ಜೀವನ ಮಾಡ್ತಾನ ನೋಡ್ತಾನ ಅಂತಾರ್ರಿ. ಮತ್ತೆ ಎಲ್ಲಾರು ಹೆಣ್ಮಕ್ಳು ಗಂಡ್ಮಕ್ಳು ಕೂಡೇ ಬರ್ತಾರ ನಮ್ಮನ್ ಬಡಿಯಾಕ ಹೊಡ್ಯಾಕ. ನಾವು ಈ ಕುಲಗುಡ್ ಪೊಲೀಸ್ ಸ್ಟೇಷನ್ ತಕ ಹೋಗಿ ಬಂದೇವ್ರಿ. ಮತ್ತ ಅವ್ರೇನು ನಮ್ಮ ಕೇರ್ ಮಾಡುವಾರ್ರಿ. ಮತ್ತ ನಾ ಶುಕ್ರವಾರ ದಿವ್ಸನು 9 ಗಂಟೆ ಸುಮಾರ ಜಗಳ ಆಗಿತ್ರಿ. ನಾವು ಗೋಕಾಕ ಸರ್ಕಾರಿ ದವಾಖಾನೆಕ ಅಡ್ಮಿಟ್ ಇದ್ದೀವ್ರಿ. ಶನಿವಾರ ಮಧ್ಯಾಹ್ನ ಬಂದ ಸರ್ ಎಲ್ಲಾ ಇದನ್ ತಗೊಂಡ್ ಹೋಗಿದಾರ್ರಿ. ಆದ್ರ ಕುಲ್ಗುಡ್ದವ್ರ ಏನು ನಮ್ ಕೇರ್ ಮಾಡುವಾರ್ರಿ. ಮತ್ ನಮ್ ಜೀವನ ಹೆಂಗತ್ ನಾವೆಲ್ಲಾ ಇದನ್ ಮಾಡ್ಕೊಂಡ ಮತ್ತ ಸೋಮವಾರ ದಿವ್ಸ ಹೋಗಿದ್ರಿ ಸರ್ ಸಂಜೆಗಳೇ.
ನಿಮ್ಮ ಮಗಳ ಮೇಲೆ ಹಲ್ಲೆ ಯಾರು ಮಾಡ್ಯಾರಿ?
ನಮ್ ಮಗಳ ಮ್ಯಾಗ ಅಲ್ಲೇ ದಾಸರ ವಾಸು ದಾಸರ್ರಿ ಮತ್ತ ಸಾಹಿಲ್ ರೀ.
ಈ ಪ್ರಕರಣಕ್ಕೆ ಯಾವುದೇ ಸಂಬಂಧವಿಲ್ಲದ ವಾಣಿಶ್ರೀ ವಿಠ್ಠಲ್ ದೇಸಾಯಿ ಇವಳನ್ನು ರಕ್ತ ಬರುವ ಹಾಗೆ ಹೊಡೆದು ಬಡಿದು ಕೈ ಮೇಲೆ ಗಾಯಗೊಳಿಸಿದ್ದಲ್ಲದೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆಂದು ಗಾಯಗೊಂಡ ವಾಣಿಶ್ರೀ ಅಳಲನ್ನ ತೋಡಿಕೊಂಡು ನ್ಯಾಯ ದೊರಕಿಸಿಕೊಡಲು ವಿನಂತಿಸಿಕೊಂಡಿದ್ದಾಳೆ.
ಬಡ್ದಿದ್ರಿ, ಅದಕ್ಕ ಹೋಗಿದ್ವಿ ರೀ ನಾವು.
ಎದ್ರ ಸಲ ಬಡದಾರ ಏನು?
ಅವ್ರ ನಾವೇನೋ ಮಾಡಿರ್ಲಿಲ್ಲ ರೀ, ನಾವು ನೀರಿನ ಸಲುವಾಗಿ ಮಾಡ್ಯಾರ.
ನೀರಿನ ಬಗ್ಗೆ ನಾವೇನೋ ಇದನ್ ಮಾಡಿರ್ಕಿಲ್ರಿ. ನಮ್ಮ ಮಮ್ಮಿ ಎಲ್ಲಾ ಮಾಡ್ತಿದ್ರಿ. ನನಗ್ ತಗೊಂಡಾರಿ ಅವ್ರ ನಡ್ಬರ್ಕ್ ನಿನ್ ರೇಟ್ ಏನ ಏನ ಬರ್ತೇನ ಅಂತ ಸೀರೆ ಹೊಡೆದ್ ಕರೀತಾರ್ರಿ ಅವ್ರು.
ಯಾರವ್ರ?
ಆ ಬಿಲ್ಕುಂದಿ ಅವ್ರಿ.
ಅವ್ರೇನು?
ವಾಸು ದಾಸರ್ರಿ. ಇನ್ನೊಬ್ಬ ಅದನ್ರಿ ಸಾಹಿಲ್ ದಾಸರ್ರಿ.
ನಿನ್ನ ಮೇಲೆ ಅದಕ್ಕೆ ಹಲ್ಲೆ ಮಾಡ್ರಿ ಅವ್ರು?
ನನ್ನ ಮೇಲೆ ಎದಕ್ ಮಾಡ್ಯಾರ ಅದೊಂದ ಬೇಕಾಗಿತ್ರಿ. ಈಗ ನಮ್ಮ ಮಮ್ಮಿ ಜೊತೆ ಮೊನ್ನೆ ಜಗಳ ಆಡಿದ್ರಿ, ದವಾಖಾನೆ ಅಡ್ಮಿಟ್ ಇದ್ರಿ. ಈಗ ಎಲ್ಲಾ ಬಿಟ್ಟು ನನ್ ಮೇಲೆ ಬಂದಾರ. ನೀನೇ ಡಿಸ್ಚಾರ್ಜ್ ಮಾಡಿದ್ರಿ ಅವ್ರು.
ಅದೇ ನೀವು ಎದ್ರ ಬಗ್ಗೆ ಪೊಲೀಸ್ ಸ್ಟೇಷನ್ ಏನು ಹೋಗಿದ್ರೇನು?
ಪೊಲೀಸ್ ಸ್ಟೇಷನ್ ಹೋಗಿದ್ವಿ ರೀ, ಮೂರ್ನಾಲ್ಕು ಸತಿ ಹೋಗಿವ್ರಿ. ಈಗ ಅವ್ರ ನಮ್ಮ ಮೇಲೆ ಏನೋ ಅವ್ರ ಮೇಲೆ ಏನೋ ಇದನ್ನ ತಗೋವಾರ್ರಿ ಅವ್ರು.
ಹಾಂ, ನಿಮ್ಮದು FIR ಮಾಡ್ಕೊಂಡಿಲ್ಲ?
ಮಾಡ್ಕೊಂಡಿಲ್ಲ ರೀ ಅವ್ರು. ಇವತ್ತು ಹೋಗ್ಯಾರ್ರಿ, ನಮ್ಗೆ ಇವತ್ತು ಫೋನ್ ಹಚ್ಚಾರ್ರಿ ಅವ್ರು.
ಹಾಂ, ನಿನ್ನ ಹೆಸರೇನವ?
ನನ್ನ ಹೆಸರು ವಾಣಿಶ್ರೀ.
ಒಟ್ಟಾರೆಯಾಗಿ ಹಲ್ಲೆಗೊಳಗಾದವರು ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದು ಕುಲಗೋಡ ಪೊಲೀಸ್ ಠಾಣೆಗೆ 4 ಬಾರಿ ಅಲೆದಾಡಿದ್ರೂ ಸಹ ಪ್ರಕರಣ ದಾಖಲಿಸಲು ಹಿಂದೇಟು ಹಾಕುತ್ತಿದ್ದಾರೆ. ಕೊನೆಗೆ ಪ್ರಕರಣ ದಾಖಲಿಸಲು ಎಲ್ಲಿಗೆ ನೊಂದವರು ಹೋಗಬೇಕು ಅನ್ನೋದನ್ನ ಪೊಲೀಸ್ ಹಿರಿಯ ಅಧಿಕಾರಿಗಳು ತಿಳಿಸಬೇಕಾಗಿದೆ. Manohar Megeri, KMM Kannada news, Gokak.